ಇವನ ವ್ಯಾಪ್ತಿ. ಇನ್ನಷ್ಟೇ ಅಲ್ಲ, ಶ್ರುತಿತತಿಗಳಿಗೆ ಗೋಚರಿಸದ ಪ್ರತಿಮಾ ಅಜಾನಂದಾತ್ಮಚ್ಯುತ ವಿತತ ವಿಶ್ವಾಧಾರ ವಿದ್ಯಾಧೀಶ ವಿಧಿಜನಕ ಪ್ರತಿ ದಿವಸ ಚೇತನರೊಳಗೆ ಪ್ರಾಕೃತ ಪುರುಷನಂದದಲ್ಲಿ ಸಂಚರಿಸುತ್ತ ನಿಯಮ್ಯ ನಿಯಾಮಕನು ತಾನಾಗಿ ಸಂತೈಪ. ಪರಮಾತ್ಮ ಇನ್ನೂ ಹೇಗಿದ್ದಾನೆ? ಶ್ರುತಿತತಿಗಳಿಗೆ ಗೋಚರಿಸದ ಅಪ್ರತಿಮ ಅಜಾನಂದಾತ್ಮಾಚ್ಯುತನ. ಪರಮಾತ್ಮ ಶ್ರುತಿತತಿಗಳಿಗೆ ಗೋಚರಿಸದ, ಶ್ರುತಿತತಿಗಳು ವೇದ ನಿರಂತರವಾಗಿ ವೇದವನ್ನ ಎಷ್ಟು ಹೇಳಿದರೂ ಕೂಡ ಅದರಿಂದ ಪರಮಾತ್ಮನ ಗುಣಗಾನ ಮುಗಿಲಿಕ್ಕೆ ಸಾಧ್ಯ ಇಲ್ಲಂತೆ. ಎಷ್ಟು ಗುಣಗಾನವನ್ನು ಮಾಡಿದರೂ ಸಾಧ್ಯ ಇಲ್ಲ. ದೇವರೇ ಒಂದು ರೂಪದಿಂದಾಗಿ ವೇದ ಹೇಳ್ತಿದ್ದಾನಂತೆ. ಎಷ್ಟು ವೇದ ಹೇಳ್ತಾ ಇದ್ದಾನೆ ದೇವರು ಅಂದರೆ ಅದಕ್ಕೆ ಹೇಳ್ತಾರೆ ಹಯಗ್ರೀವ ರೂಪ ಅಂತ ಒಂದು ಪರಮಾತ್ಮನದ್ದು. ಆ ಹಯಗ್ರೀವ ರೂಪದಿಂದ ಭಗವಂತ ನಿರಂತರ ವೇದ ಹೇಳ್ತಿರ್ತಾನಂತೆ. ಅದನ್ನೇ ಮಧ್ವಾಚಾರ್ಯ ಹೇಳ್ತಾರೆ, ಒಂದೇ ತುರಂಗವದನಂ ಶಶಿಬಿಂಬ ಸಂಸ್ಥಂ ಚಂದ್ರಾವದಾತಮೃತಾತ್ಮಕರೈ ಸಮಂತಾತ್ ಅಂಡಾಂತರಂ ಬಹಿರಪಿ ಪ್ರತಿಭಾಸಯಂತಂ ಶಂಕಾಕ್ಷ ಪುಸ್ತಕ ಸುಬೋಧಯುತಾಬ್ಜಬಾಹುಂ ನಸ್ತೋ ಮುಖಾದಪಿ ನಿರಂತರ ಮುದ್ಗಿರಂತಂ. ನಸ್ತೋ ಮುಖಾದಪಿ ಎಷ್ಟು ಹೇಳ್ತಿದ್ದಾರೆ ಆ ಹಯಗ್ರೀವ ರೂಪಿ ಪರಮಾತ್ಮ ಅಂತ ಹೇಳಿದರೆ, ನಸ್ತಃ ಮೂಗಿನಿಂದ ವೇದ ಹೇಳ್ತಿದ್ದಾರೆ, ಮುಖಾದಪಿ ಬಾಯಿಂದಲೂ ವೇದ ಹೇಳ್ತಿದ್ದಾರಂತೆ. ಅಷ್ಟು ಹೇಳಿದ್ರು ಮುಗಿತಾ ಇಲ್ಲ ಅಂತ ಇನ್ನು ವೇದ. ಅದಕ್ಕೆ ಹೇಳ್ತಾರೆ ಅನಂತ ವೈ ವೇದಾಹ, ವೇದ ಹೇಳಿ ಮುಗಿಸುವಂತಹದ್ದಲ್ಲ. ಇರೋದು 51 ಅಕ್ಷರ ಅಷ್ಟೇ, 51 ಅಕ್ಷರ. ಆ 51 ಅಕ್ಷರವನ್ನು ಎಷ್ಟು ರೀತಿ ಜೋಡಿಸ್ಲಿಕ್ಕಾಗತ್ತೆ ಹೇಳಿ? ಎಷ್ಟು ರೀತಿ ಜೋಡಿಸ್ಬೋದು? ನಾವು ಪದಗಳನ್ನು ಜೋಡಿಸ್ಬೇಕಾದ್ರೆ ಹೀಗೆ ಹೀಗೆ ಅಂತ ಪದ ಜೋಡಿಸ್ತೇವೆ. ಆದರೆ ವೇದ ರಾಶಿಗಳನ್ನು ಇರುವ 51 ಅಕ್ಷರ ಏನಿದೆ, ಪಂಚವಿಂಶತ್ಯಕ್ಷರ ಅಂತ ಹೇಳ್ತೇವಲ್ಲ ನಾವು, ತ್ರಿಪದಾ ಷಟ್ಕುಕ್ಷಿ ಪಂಚವಿಂಶತಿ, ಆ 51 50 51 51 ಅಕ್ಷರವನ್ನು ವಿಶಿಷ್ಟವಾಗಿ ಜೋಡಿಸಿ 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 ವೇದವನ್ನು ಹೇಳ್ತಾನೆ ಇದ್ದಾರಂತೆ. ಇನ್ನೂ ಕೂಡ ಆ ಹೇಳ್ತಾ ಇರುವಂಥ ವೇದ ಇವತ್ತಿಗೂ ಮುಗಿಲಿಲ್ಲ, ಇನ್ನೂ ಹೇಳ್ತಿದ್ದಾರಂತೆ. ಅಂದ್ರೆ ಆ ವೇದ ಎಷ್ಟಿದೆ ಅಂತ ಅರ್ಥ ಮಾಡಿಕೊಳ್ಳಿ. ಅಷ್ಟು ಅನಂತವಾದ ವೇದಗಳಿಂದಾಗಿ ಪರಮಾತ್ಮನನ್ನ ಕೊಂಡಾಡಿದರೂ ಕೂಡ ಅದಕ್ಕೆ ಸಿಗದೇ ಇರುವಷ್ಟು ಪರಮಾತ್ಮ ಇನ್ನೂ ದೂರ ಇದ್ದಾನಂತೆ. ಅದನ್ನು ಹೇಳ್ತಿದ್ದಾರೆ, ಶ್ರುತಿತತಿಗಳಿಗೆ ಗೋಚರಿಸದ, ಶ್ರುತಿತತಿಗಳಿಗೆ ಆ ವೇದಗಳ ಸಮೂಹಕ್ಕೇನೆ ಇನ್ನೂ ಗೋಚರಿಸ್ತಾ ಇಲ್ಲ. ಇನ್ನೂ ಹೇಳಬೇಕು ಹೇಳಬೇಕು ಅಂತ ವೇದ ಹೇಳ್ತಾನೆ ಇದೆ, ಇನ್ನೂ ಮುಗಿತಾ ಇಲ್ಲ ವೇದ. ಆದರೂ ಅವನು ಪೂರ್ಣವಾಗಿ ಹೇಳಲಿಕ್ಕೆ ಆಗ್ತಾ ಇಲ್ಲ ಪರಮಾತ್ಮನನ್ನು. ಈ ರೀತಿ ಭಗವಂತನ ವ್ಯಾಪ್ತಿ ಎನ್ನುವಂತಹದ್ದು ನಮಗೆ ಕೈಗೆ ಸಿಗದೇ ಇರುವಷ್ಟು ದೂರದಲ್ಲಿದೆ. ಪರಮಾತ್ಮನ ವ್ಯಾಪ್ತಿ ಎನ್ನುವಂಥದ್ದು ಅಷ್ಟು ದೂರದಲ್ಲಿ. ಅಪ್ರತಿಮ ಅಜಾನಂದಾತ್ಮಾನಚ್ಯುತ ವಿತತ ವಿಶ್ವಾಧಾರ ವಿದ್ಯಾಧೀಶ ವಿಧಿಜನಕ ಪ್ರತಿ ದಿವಸ ಚೇತನರೊಳಗೆ ಪ್ರಾಕೃತ ಪುರುಷನಂದದಲ್ಲಿ ಎಲ್ಲ ಚೇತನರ ಒಳಗೆ ಪ್ರಾಕೃತನೇನೋ ಅನ್ಕೊಳ್ಬೇಕು, ಆದರೆ ಪ್ರಾಕೃತ ಅಲ್ಲ, ಅಪ್ರಾಕೃತನಾಗಿರ್ತಾನೆ ಪರಮಾತ್ಮ. ಅಪ್ರಾಕೃತ ಸಂಚರಿಸುತ್ತ ನಿಯಮ್ಯ ನಿಯಾಮಕನು ತಾನಾಗಿ ಸಂತೈಪ. ಅವನೇ ನಿಯಮ್ಯ, ಅವನೇ ನಿಯಾಮಕ ಪರಮಾತ್ಮ. ಅವನೇ ನಿಯಮ್ಯ ನಿಯಾಮಕನಾಗಿ ತಾನಾಗಿ ಸಂತೈಪ, ಎಲ್ಲರನ್ನೂ ಕೂಡ ಅನುಗ್ರಹವನ್ನು ಮಾಡ್ತಾನಂತೆ ಪರಮಾತ್ಮ. ಹೀಗೆ ಅವನ ಅನುಗ್ರಹ ಎನ್ನುವಂತಹದ್ದು ಬಹಳ ವಿಶಿಷ್ಟವಾಗಿರುವಂತಹದ್ದು ಅಂತ ಹೇಳ್ತಾರೆ. ಮುಂದೆ ಅದೇ ರೀತಿಯಲ್ಲಿ ಪರಮಾತ್ಮನ ಇನ್ನು ಅನೇಕ ಅವನ ವರ್ಣನೆ ಮಾಡಿದ್ದಾರೆ, ಅಲ್ಲಲ್ಲಿ ಕೆಲವು ಹೇಳುತ್ತಿದ್ದೇನೆ. ನಿತ್ಯ ನಿಗಮಾತೀತ ನಿರ್ಗುಣ ಭಕ್ತವತ್ಸಲ ಭಯವಿನಾಶನ ಸತ್ಯಕಾಮ ಶರಣ್ಯ ಶ್ಯಾಮಲ ಕೋಮಲಾಂಗ ಸುಖಿ ಮತ್ತನಂದದಿ ಮರ್ತ್ಯರೊಳ ಹೊರ ಗೆತ್ತ ನೋಡಲು ಸುತ್ತಲಿಪ್ಪನು ಅತ್ಯಧಿಕ ಸಂತೃಪ್ತ ತ್ರಿಜಗದ್ವ್ಯಾಪ್ತ ಪರಮಾಪ್ತ. ಪರಮಾತ್ಮ ತ್ರಿಜಗದ್ವ್ಯಾಪ್ತ ಪರಮಾಪ್ತ. ಹೇಗಿದ್ದಾನೆ ದೇವರು ಅಂದ್ರೆ ನಿತ್ಯ ನಿಗಮಾತೀತ, ನಿತ್ಯವಾದದ್ದು ವೇದ, ಅಪೌರುಷೇಯವಾಗಿರುವಂತಹದ್ದು ವೇದ. ವೇದ ಅಪೌರುಷೇಯ. ಆ ಅಪೌರುಷೇಯವಾದ ವೇದಕ್ಕೂ ಕೂಡ ನಿಲುಕದಿರುವವನು. ಅದು ಕೆಲವೊಮ್ಮೆ ಇವರಿಗೆ ಏನಾಗುತ್ತೆ ಅಂದ್ರೆ ದಾಸರಿಗೆ ಪರಮಾತ್ಮನನ್ನು ಹೇಳ್ತಾ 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 ಅವರು ಮೈ ಮರೆತು ಒಂದೊಂದು ಸರ್ತಿ ಏನು ಹೇಳ್ಬಿಡ್ತಾರೆ, ಬರೀ ಪರಮಾತ್ಮನ ನಾಮಗಳನ್ನೇ ಹೇಳ್ಬಿಡ್ತಾರೆ. ಅನೇಕ ನಾಮಗಳದ್ದೇ ಒಂದು ಪದ್ಯ ಮಾಡಿಬಿಡ್ತಾರೆ, ಬೇರೆ ಬೇರೆ ಹೆಸರುಗಳಷ್ಟೇ. ಆ ಹೆಸರುಗಳಿಂದ ನಿಗಮಾತೀತ, ನಿರ್ಗುಣ, ಭಕ್ತವತ್ಸಲ, ಭಯ ವಿನಾಶನ, ಸತ್ಯಕಾಮ ಶರಣ್ಯ, ಶ್ಯಾಮಲ ಕೋಮಲಾಂಗ, ಸುಖಿ, ಈ ರೀತಿ ಅವನ ಹೆಸರುಗಳನ್ನೇ ಹೇಳ್ಬಿಡ್ತಾರೆ. ಈ ರೀತಿ ಇದ್ದಾನೆ, ಈ ರೀತಿ ಇದ್ದಾನೆ ಅಂತ. ಹೀಗೆಲ್ಲ ಅಂದ್ರೆ ಅವರಿಗೆ ಆ ಉದ್ರೇಕ, ಆನಂದದ ಉದ್ರೇಕ ತಡಿಲಿಕ್ಕಾಗದೆ ಪರಮಾತ್ಮನ ಬಗ್ಗೆ ಕುಣಿದು ಕುಪ್ಪಳಿಸಿಕೊಂಡು ಅವನ ನಾಮಸ್ಮರಣೆ ಮಾಡಿಬಿಡ್ತಾರಂತೆ ಕೆಲವು ಪದ್ಯಗಳಲ್ಲಿ. ಹಾಗೆ ನಿತ್ಯ ನಿಗಮಾತೀತ, ಎಲ್ಲ ನಿಗಮಗಳಿಂದ ಅತೀತನಾಗಿದ್ದಾನೆ ಪರಮಾತ್ಮ, ವೇದಗಳಿಗೆ ನಿಲುಕುವಂಥವನಲ್ಲ. ನಿರ್ಗುಣ, ನಿರ್ಗುಣ ಅಂತ ಹೇಳಿದ್ರೆ ಗುಣ ಇಲ್ಲ ಅಂತ ಅರ್ಥ ಅಲ್ಲ, ಅವನಿಗೆ ಗುಣಗಳೇ ಇಲ್ಲ ಅಂತ ಅರ್ಥ ಮಾಡಬಾರದು. ಮತ್ತೇನು ಅಂದ್ರೆ ಈ ಸತ್ವರಜಸ್ತಮೋ ಗುಣಗಳು ಇಲ್ಲ ಅಂತ ಅರ್ಥ. ಪ್ರಾಕೃತವಾದಂಥ ಏನು ಗುಣಗಳಿದ್ದಾವೆ ಆ ಪ್ರಾಕೃತ ಗುಣಗಳು ಅವನಲ್ಲಿ ಇಲ್ಲ. ಮತ್ತೆ ಅವನಿಗೆ ಗುಣ ಇದೆಯೋ ಇಲ್ಲೋ, ಸದ್ಗುಣಗಳ ಗಣಿ ಅವನು ಪರಮಾತ್ಮ, ಎಲ್ಲಾ ಗುಣಗಳು ಕೂಡ ಇದ್ದಾವೆ. ಆದರೆ ನಿರ್ಗುಣ ಅನ್ನೋದಕ್ಕೆ ವೇದದಲ್ಲಿ ಮತ್ತು ಉಪನಿಷತ್ತುಗಳಲ್ಲಿ ಎಲ್ಲ ಕಡೆಯಲ್ಲೂ ಕೂಡ ಬೇಕಾದಷ್ಟು ಸರ್ತಿ ನಿರ್ಗುಣೋ ಇದೆಲ್ಲ ಬರ್ತಾ ಇರುತ್ತೆ. ಆಗಾಗ ಶಬ್ದಗಳು ನಿರ್ಗುಣ ನಿರ್ಗುಣ ಅಂತ ಬರ್ತಾನೆ ಇರುತ್ತೆ. ಆದರೆ ನಿರ್ಗುಣ ಅಂತ ಪರಮಾತ್ಮನ ವಿಷಯದಲ್ಲಿ ಹೇಳಿದ ಕೂಡಲೇ ಅವನಲ್ಲಿ ಗುಣ ಇಲ್ಲ ಅಂತ ತಿಳ್ಕೋಬಾರದು. ಮತ್ತೇನು ಗುಣ ಇಲ್ಲ ಅಂತಲ್ಲ, ಪ್ರಾಕೃತವಾದ ಗುಣ ಇಲ್ಲ, ಸತ್ವರಜಸ್ತಮೋ ಗುಣಗಳಿಂದ ಅವನು ಬದ್ಧನಾಗಿಲ್ಲ ಅಂತ ತಿಳ್ಕೋಬೇಕಿಷ್ಟೇ. ಇಲ್ಲದೆ ಇದ್ರೆ ನಾವು ಒಂದು ಕಡೆಯಲ್ಲಿ ವಿಷ್ಣು ಸಹಸ್ರನಾಮ ಹೇಳಬೇಕಾದ್ರೆ ವಿಷ್ಣು ಸಹಸ್ರನಾಮದಲ್ಲಿ ಒಂದೇ ಕಡೆ ಎರಡು ಶಬ್ದ ಬರ್ತದೆ, ಏನು ಹೇಳಬೇಕು ಅಂತ ಅರ್ಥ ಆಗೋದಿಲ್ಲ. ವಾದಿರಾಜ ಸ್ವಾಮಿಗಳು ಕೇಳುತ್ತಾರೆ, ಏನು ಹೇಳ್ತೀರಿ ಇದಕ್ಕೆ ಅರ್ಥ? ಎರಡೂ ಒಂದೇ ಕಡೆ ಬಂದಿದೆ, ಎರಡೂ ಒಂದೇ ಕಡೆ ಬಂದಿದ್ದಕ್ಕೆ ಏನಂತ ಅರ್ಥ ಹೇಳಿ? ನಿರ್ಗುಣ ಅನ್ನೋ ಶಬ್ದಕ್ಕೆ ಗುಣವೇ ಇಲ್ಲ ಅಂತ ಅರ್ಥ ಮಾಡಿಬಿಟ್ರೆ ಬಹಳ ಕಷ್ಟ ಆಗ್ತದೆ. ಒಂದ್ ಕಡೆ ಹೇಳುವಾಗ ಅಣುರ್ಬೃಹತ್ ಕೃಶಸ್ಥೂಲಃ ಗುಣಭೃ ನಿರ್ಗುಣೋ ಮಹಾನ್, ಅಲ್ಲಿ ಹೇಳಬೇಕಾದ್ರೆ ಅಣುರ್ ಬೃಹತ್ ಕೃಶಸ್ಥೂಲಃ, ಪರಮಾತ್ಮ ಹೇಗಿದ್ದಾನೆ? ಅಣುಹು ಬೃಹತ್ ಬೃಹತ್ತಾಗಿದ್ದಾನೆ, ಕೃಶಃ ಕೃಶನಾಗಿದ್ದಾನೆ, ಸ್ಥೂಲನಾಗಿದ್ದಾನೆ, ಎಲ್ಲ ಆಗಿದ್ದಾನೆ. ಗುಣಭೃನ್ ನಿರ್ಗುಣೋ ಮಹಾನ್, ಗುಣಭೃತ್ ನಿರ್ಗುಣ ಅಂತ ಹೇಳಿದ್ರು. ಗುಣಭೃತ್ ಗುಣಭೃತ್ತು ಅಂದ್ರೆ ಗುಣವಂತನಾಗಿದ್ದಾನೆ, ನಿರ್ಗುಣ ಅಂತ ಹೇಳಿದ್ದಾರೆ. ನಿರ್ಗುಣ ಅಂದ್ರೆ ಏನರ್ಥ? ಗುಣ ಇಲ್ಲ. ಒಂದು ಕಡೆಯಲ್ಲಿ ಗುಣವಂತನಾಗಿದ್ದಾನೆ ಅನ್ನೋದು, ಇನ್ನೊಂದು ಕಡೆ ಮತ್ತೆ ಅದರ ಹಿಂದಿನ ಶಬ್ದವೇ ಹೇಳಿದೆ ಗುಣವಂತ ಅಂತ ಹೇಳಿದೆ, ಅದಾದ ನಂತರ ಇರುವ ಶಬ್ದ ನಿರ್ಗುಣ ಅಂತ, ಗುಣ ಇಲ್ಲ ಅಂತ. ಹಾಗೆ ಹೇಳಲಿಕ್ಕೆ ಸಾಧ್ಯ ಇದನ್ನು? ಅದಕ್ಕೆ ಅರ್ಥ ಏನ್ ಮಾಡಬೇಕು? ಗುಣವಂತನಾಗಿದ್ದಾನೆ, ನಿರ್ಗುಣ ಅನ್ನೋದಕ್ಕೆ ಅಪ್ರಾಕೃತನಾಗಿದ್ದಾನೆ ಅಂದ್ರೆ ಪ್ರಾಕೃತವಾದ ಗುಣಗಳು ಅವನಲ್ಲಿ ಇಲ್ಲ ಅಂತ ಅರ್ಥ ಮಾಡಬೇಕು ಅಷ್ಟೇ ಬಿಟ್ರೆ ಬೇರೆ ಏನು ಅರ್ಥ ಮಾಡ್ಲಿಕ್ಕೆ ಬರೋದಿಲ್ಲ. ಆದ್ರಿಂದ ನಿರ್ಗುಣ ಅನ್ನೋದಕ್ಕೆ ಗುಣವೇ ಇಲ್ಲ ಅನ್ನುವ ಅರ್ಥವನ್ನು ಮಾಡಬಾರದು. ಹಾಗೆ ಪರಮಾತ್ಮನು ನಿರ್ಗುಣ, ಭಕ್ತವತ್ಸಲ, ಭಕ್ತರ ಮೇಲೆ ಎಂತಿಂತಹ ಕಾರುಣ್ಯವನ್ನು ತೋರಿಸ್ತಾನೆ ಪರಮಾತ್ಮ. ಭಯ ವಿನಾಶನ, ಭಗವಂತ ಭಯ ವಿನಾಶನ, ನಮಗಾಗುವಂತ ಭಯಗಳನ್ನೆಲ್ಲವನ್ನೂ ಕೂಡ ಪರಿಹಾರ ಮಾಡುತ್ತಾನೆ. ನಾವೆಲ್ಲೋ ಸಂಚಾರಕ್ಕೆ ಹೋಗ್ತಾ ಇದ್ದೇವೆ, ಸಂಚಾರಕ್ಕೆ ಹೋಗಬೇಕಾದ್ರೆ ಆ ಸಂಚಾರದಲ್ಲಿ ಸ್ಮರಣೆ ಮಾಡಬೇಕಂತೆ. ಅಗ್ರತೋ ನಾರಸಿಂಹಶ್ಚ ಪೃಷ್ಠತೋ ಗೋಪಿನಂದನಃ ಉಭಯೋ ಪಾರ್ಶ್ವಯೋ ರಾಸ್ತಾಂ ಸಶರೌ ರಾಮ ಲಕ್ಷ್ಮಣೌ. ಆ ದೇವರನ್ನ ಅಗ್ರತೋ ನಾರಸಿಂಹಶ್ಚ, ನಮ್ಮ ಮುಂಭಾಗದಲ್ಲಿ ನರಸಿಂಹದೇವರು, ಹಿಂಭಾಗದಲ್ಲಿ ಕೃಷ್ಣ, ಆ ಕಡೆ ಅಕ್ಕಪಕ್ಕಗಳಲ್ಲಾಗಬೇಕಾದ್ರೆ ರಾಮಲಕ್ಷ್ಮಣರು ನಿಂತು ಸಶರವು ಅವರು ಆ ಬಾಣ ಬಿಲ್ಲುಗಳನ್ನು ಹಿಡ್ಕೊಂಡು ನಮ್ಮನ್ನ ರಕ್ಷಣೆ ಮಾಡ್ತಿರ್ತಾರಂತೆ. ಅದಕ್ಕೆ ಮೊದಲಿಂದಲೂ ಕೂಡ ಪ್ರಾಚೀನ ಸಂಪ್ರದಾಯ ಏನು ಗೊತ್ತಾ? ಎಲ್ಲಾದ್ರೂ ಹೋಗ್ತಿದ್ದೇವೆ, ಪ್ರಯಾಣ ಮಾಡ್ತಾ ಇದ್ದೇವೆ ಅಂದ ಕೂಡಲೇ ಈ ಶ್ಲೋಕ ಹೇಳ್ಕೋತ ಹೋಗೋದು, ಇದನ್ನು ಹೇಳ್ಕೋತ ಹೋಗಬೇಕು. ಹೇಳಿದ್ರೆ ಅವ್ರಿಗೆ ಆಕ್ಸಿಡೆಂಟ್ ಗಿಕ್ಸಿಡೆಂಟ್ ಆಗೋದಿಲ್ಲ, ಅಪಘಾತಗಳಾಗೋದಿಲ್ಲ ಅಂತ. ಆದ್ರಿಂದ ಆ ರೀತಿ ಇರುವಂತದ್ದು. ಹೀಗೆ ಆ ಪರಮಾತ್ಮನ ನಾಮಸ್ಮರಣೆಯನ್ನ ಎಲ್ಲ ಕಡೆಯಲ್ಲೂ ಕೂಡ ಅವನಿದ್ದು ರಕ್ಷಣೆ ಮಾಡ್ತಾನೆ ಭಗವಂತ. ಭಯ ವಿನಾಶನ, ನಾವು ಹೋಗುವಾಗ ಆಕ್ಸಿಡೆಂಟ್ ಆಗುತ್ತೆ ಅನ್ನೋ ಹೆದರಿಕೆ ಇಲ್ಲ. ಯಾಕೆ ಅಂದ್ರೆ ಅಗ್ರತೋ ನಾರಸಿಂಹಶ್ಚ ಪೃಷ್ಠತೋ ಗೋಪಿನಂದನ. ಹಿಂದಿನಿಂದ ಬಂದು ಗುತ್ತಾರೆ ಅದು ಹೆದರಿಕೆ ಇಲ್ಲ, ಮುಂದೆ ಬರ್ತಾರೆ ಅದು ಹೆದರಿಕೆ ಇಲ್ಲ. ಯಾಕೆ? ಮುಂದೆ ನರಸಿಂಹ ಇದ್ದಾನೆ, ಹಿಂದೆ ಕೃಷ್ಣ ಇದ್ದಾನೆ. ಆ ಕಡೆ ಈ ಕಡೆ ಬರ್ತಾರೆ ಅಂದ್ರೆ ಆ ಕಡೆ ಈ ಕಡೆಯೂ ಕೂಡ ರಾಮ ಲಕ್ಷ್ಮಣರು ನಿಂತಿದ್ದಾರೆ, ಅವ್ರೇನು ನಮಗೆ ಮಾಡ್ಲಿಕ್ಕೆ ಬಿಡೋದಿಲ್ಲಂತೆ. ಇದನ್ನ ಸ್ಮರಣೆ ಮಾಡ್ಕೊಂಡು ಹೋಗ್ಬೇಕು. ಆದ್ರಿಂದ ಭಯ ವಿನಾಶನ. ಅಷ್ಟೇ ಅಲ್ಲ, ಭಯ ಅನ್ನೋದಕ್ಕೆ ಇನ್ನೊಂದು ಅರ್ಥ ಇದೆ. ಭಯ ಅಂತ ಹೇಳಿದ್ರೆ ಮನಶ್ಚಾಂಚಲ್ಯ ಅಂತ ಅರ್ಥ. ಮನಸ್ಸಿನಲ್ಲಿರುವಂಥ ಚಂಚಲ, ಆ ಚಂಚಲವನ್ನು ಕೂಡ ಹೋಗಲಾಡಿಸ್ತಾನೆ ಪರಮಾತ್ಮ. ನಾವು ಅನ್ಕೊಂಡಿರ್ತೇವೆ ಕೆಲವೊಂದು ಸರ್ತಿ ದೇವ್ರು ಇದ್ದಾನ ಈ ವಿಷಯದಲ್ಲಿ ಯಾಕೋ ನನಗೆ ಡೌಟ್ ಅಲ್ಲ, ಈ ವಿಷಯದಲ್ಲಿ ಹಾಗಿಲ್ಲಲ್ಲ, ಈ ವಿಷಯ ಹಾಗೆಲ್ಲ ಡೌಟ್ ಬರ್ತಿರ್ತದೆ ನಮಗೆ. ಮನಸ್ಸಿನೊಳಗೆ ಆ ಚಂಚಲತೆ ಇರುತ್ತದೆ. ಎಲ್ಲೋ ಯಾವುದೋ ಉಪನ್ಯಾಸ ಕೇಳುವಾಗ ಯಾವುದೋ ನಡಿಬೇಕಾದ್ರೆ ಆ ವಿಷಯ ಕಿವಿಗೆ ಬೀಳುತ್ತದೆ, ಅಲ್ಲಿ ನಮ್ಮ ಡೌಟೇ ಪರಿಹಾರ ಆಗಿಬಿಡ್ತದಂತೆ. ಹಾಗೆ ಭಯ ಅಂದ್ರೆ ಮನಸ್ಸಿನ ಚಂಚಲತೆ, ಸಂಶಯ. ಆ ಸಂಶಯವನ್ನು ಕೂಡ ಪರಿಹಾರ ಮಾಡಿಬಿಡ್ತಾನೆ ಪರಮಾತ್ಮ. ಸತ್ಯಕಾಮ ಶರಣ್ಯ, ಸತ್ಯಕಾಮ ಶರಣ್ಯ ರಕ್ಷಕ, ಅವನೇ ರಕ್ಷಕನಾಗಿದ್ದಾನೆ ಪರಮಾತ್ಮ. ಶ್ಯಾಮಲ ಕೋಮಲಾಂಗ, ಪರಮಾತ್ಮ ಕೋಮಲಾಂಗನಾಗಿದ್ದಾನೆ. ಸುಖಿ ಮತ್ತನಂದದಿ ಮರ್ತ್ಯರೊಳು ಒಳಹೊರ ಎತ್ತ ನೋಡಲು ಸುತ್ತಲಿಪ್ಪನು. ಮತ್ತನಂದದಿ, ಈ ಮತ್ತನಾದವನು, ಕೆಲವರು ಇರ್ತಾರೆ, ಕೆಲವು ವ್ಯಕ್ತಿಗಳಿರ್ತಾರೆ. ಕೆಲವರು ಹೇಗೆ ಅಂದ್ರೆ ಆ ಕಡೆ ಓಣಿಗೆ ಹೋಗೋಣ, ಅಲ್ಲಿ ಓಡಾಡೋಣ, ಅಲ್ಲೂ ಓಡಾಡ್ತಿರ್ತಾರೆ. ಇನ್ನೊಬ್ರು ಒಬ್ರು ಇರ್ತಾರೆ ಅಂಥ ವ್ಯಕ್ತಿಗಳು, ಅಲ್ಲೂ ಕಾಣ್ತಾರೆ ಅವರು. ಈ ಕಡೆ ಓಣಿಗೆ ಹೋಗೋಣ, ಇಲ್ಲಿ ಅಲ್ಲೂ ಕಾಣ್ತಿರ್ತಾರೆ, ಅಲ್ಲಿ ಹೋಗೋಣ, ಅಲ್ಲೂ ಕಾಣ್ತಿರ್ತಾರೆ. ನಾವೇ ಕೇಳ್ಬೇಕು ಕೊನೆಗೆ, ಏನೋ ಎಲ್ಲಿ ಹೋದ್ರಲ್ಲೇ ಇರ್ತೀಯಲ್ಲೋ, ಏನ್ ಕತೆ ನಿಂದು ಅಂತ, ಏನು ಹುಚ್ಚಿಗಿಚ್ಚು ಹಿಡಿದಿದೆಯಾ ನಿನಗೆ ಅಂತ. ಹಾಗೆ ಪರಮಾತ್ಮನು ಕೂಡ ಮತ್ತನಂದದಿ, ಹುಚ್ಚೆದ್ದಂತೆ ಪರಮಾತ್ಮ ಎಲ್ಲ ಕಡೆಯಲ್ಲೂ ಕೂಡ, ಆ ಜೀವನ ಒಳಗೆ ಹೊರಗೆ ಎಲ್ಲ ಕಡೆಯಲ್ಲೂ ಕೂಡ, ಮರ್ತ್ಯರೊಳ ಹೊರ, ಒಳ ಹೊರ, ಒಳಗೆ ಮತ್ತು ಹೊರಗೆ, ಎತ್ತ ನೋಡಲು ಸುತ್ತಲಿಪ್ಪನು. ಎಲ್ಲಿ ನೋಡಿದ್ರೂ ಕೂಡ ಅಲ್ಲಿ ಸುತ್ತಲೂ ಕೂಡ ಇರ್ತಾನೆ. ಅಗ್ರತೋ ನಾರಸಿಂಹಶ್ಚ ಅನ್ನುವಂತೆ ಸುತ್ತಲೂ ದೇವರು ನಿಂತಿರ್ತಾನಂತೆ ಪರಮಾತ್ಮ. ಯಾವ ರೀತಿ ಅಂದ್ರೆ, ಈ ಇದರಲ್ಲಿ ಶೈವ ಪುರಾಣದಲ್ಲಿ ಒಂದು ಮಾತು ಬರ್ತದೆ. ಶೈವ ಪುರಾಣದಲ್ಲಿ ಹೇಳಬೇಕಾದ್ರೆ ಒಂದು ಮಾತು ಹೇಳ್ತಾರೆ, ರುದ್ರದೇವರು ಹಾಗೆ ಓಡಾಡ್ತಿರ್ತಾರಂತೆ. ರುದ್ರದೇವರು ಯಾವ ರೀತಿ? ವೀಥ್ಯಾಂ ವೀಥ್ಯಾಂ ಅಟತಿ ಜಟಿಲಃ ಕೋಪಿ ಕಾಶೀ ನಿವಾಸಿ ಜಾಪಂ ಜಾಪಂ ಪ್ರಕೃತಿ ವಿಕೃತೌ ಪ್ರಾಣಿನಾಂ ಕರ್ಣಮೂಲೆ ಪಾಯಂ ಪಾಯಂ ಶ್ರುತಿಚುಲಿಖಿತಂ ರಾಮನಾಮಾಮೃತಂ ಯಃ ಧ್ಯಾಯಂ ಧ್ಯಾಯಂ ಮನಸಿ ಸತತಂ ಬ್ರಹ್ಮ ತತ್ತಾರಕಾಖ್ಯಂ. ಆಹಾ, ರುದ್ರದೇವರು ಹೀಗೆ ಮಾಡ್ತಿರ್ತಾರಂತೆ. ಹೇಗೆ ಅಂದ್ರೆ ಅವರು ವೀಥ್ಯಾಂ ವೀಥ್ಯಾಂ ಅಟತಿ ಜಟಿಲಃ, ವೀಥ್ಯಾಂ ವೀಥ್ಯಾಂ ಓಣಿ ಓಣಿಗಳಲ್ಲಿ, ಎಲ್ಲಿ ಅಂದ್ರೆ ಕಾಶಿಯಲ್ಲಿ, ಕಾಶಿ ಪಟ್ಟಣದಲ್ಲಾಗಬೇಕಾದ್ರೆ ಕಾಶಿ ವಿಶ್ವೇಶನಾದವನು ಪರಮಾತ್ಮ ಜಗದೊಡೆಯನಾಗಿರುವಂತ ಆ ರುದ್ರದೇವರು ಅವ್ರು ಏನು ಮಾಡ್ತಿರ್ತಾರಂತೆ, ಕಾಶಿ ವಿಶ್ವನಾಥ ಇಡೀ ಕಾಶಿಯಲ್ಲಿ ಯಾವ್ಯಾವ ರಸ್ತೆಗಳು ಗಲ್ಲಿಗಳು ಅಂತಿದ್ದಾವೋ ಎಲ್ಲ ಕಡೆಯಲ್ಲೂ ಓಡಾಡ್ತಿರ್ತಾರಂತೆ, ಎಲ್ಲ ಕಡೆಯಲ್ಲೂ ಕೂಡ ಓಡಾಡ್ತಿರ್ತಾರೆ. ವೀಥ್ಯಾಂ ವೀಥ್ಯಾಂ ಅಟತಿ ಜಟಿಲಃ ಕೋಪಿ ಕಾಶಿ ನಿವಾಸಿ, ಕಾಶಿ ನಿವಾಸಿಗಳವರು ಅವ್ರು ಏನ್ ಮಾಡ್ತಾರೆ, ಯಾಕೆ ಓಡಾಡ್ತಿರ್ತಾರವರು ಅಂತ ಕೇಳಿದ್ರೆ, ಧ್ಯಾಯಂ ಧ್ಯಾಯಂ ಮನಸಿ ಸತತಂ ಬ್ರಹ್ಮ ತತ್ತಾರಕಾಖ್ಯಂ. ಅವರು ತಾರಕ ಮಂತ್ರವನ್ನ ಧ್ಯಾಯಂ ಧ್ಯಾಯಂ ಧ್ಯಾನ ಮಾಡ್ತಾನೇ ಇರ್ತಾರಂತೆ, ಮಾಡ್ತಾನೆ ಇರ್ತಾರೆ, ಮಾಡ್ತಾನೆ ಇರ್ತಾರೆ. ಅಲ್ಲ, ಮಾಡ್ಕೊಂಡು ಒಂದ್ ಕಡೆ ಕೂತ್ಕೊಳ್ಳಿ, ಯಾಕೆ ಓಡಾಡಬೇಕು ಎಲ್ಲ ಕಡೆಯಲ್ಲಿ ಅಂತ ಕೇಳಿದ್ರೆ, ಜಾಪಂ ಜಾಪಂ ಪ್ರಕೃತಿ ವಿಕೃತವು ಪ್ರಾಣಿನಾಂ ಕರ್ಣಮೂಲೆ ಕಾಶಿ ಮರಣಾನ್ ಮುಕ್ತಿ ಅಂತ ಒಂದು ಮಾತಿದೆ ಶಾಸ್ತ್ರದಲ್ಲಿ. ಅಂದ್ರೆ ಏನರ್ಥ ಗೊತ್ತಾ? ಯಾರಾದ್ರೂ ಕಾಶಿಗೆ ಬಂದು ಸಾಯ್ತಿರ್ತಾರೋ ಏನೋ ಅಂತ ಈ ಬೀದಿಯಲ್ಲಿ ಸತ್ರೋ ಆ ಬೀದಿಯಲ್ಲಿ ಸತ್ರೋ ಎಲ್ಲಿ ಸತ್ರೋ ಅಂತ ಅಲ್ಲಲ್ಲಿ ಓಡೋಡಿ ಹೋಗ್ತಿರ್ತಾರಂತೆ. ಯಾಕೆ ಅಂತ ಹೇಳಿದ್ರೆ ರಾಮನಾಮವನ್ನ ಅವರ ಕಿವಿಯಲ್ಲಿ ಉಪದೇಶ ಮಾಡಿ ಬರಬೇಕು ಅಂತ ಹೋಗ್ತಿರ್ತಾರಂತವ್ರು. ಜಾಪಂ ಜಾಪಂ ಪ್ರಕೃತಿ ವಿಕೃತವು ಪ್ರಾಣಿನಾಂ ಕರ್ಣಮೂಲೆ, ಕರ್ಣಮೂಲದಲ್ಲಿ ಹೋಗಿ ರಾಮಮಂತ್ರದ ಉಪದೇಶವನ್ನು ಮಾಡಿ ಬರ್ತಿರ್ತಾರಂತೆ. ಯಾಕೆ ಅಂದ್ರೆ ಅವರು ಒಂದು ಸರ್ತಿ ರಾಮಮಂತ್ರವನ್ನ ಪಾನ ಮಾಡಿದ್ರೆ ಸಾಕು, ಅವರು ಮೋಕ್ಷಕ್ಕೆ ಹೋಗ್ತಾರೆ.
ಮೋಕ್ಷಕ್ಕೆ ಹೋಗ್ತಾರೆ. ಅಂತಹದ್ದು ಅಷ್ಟು ಅದ್ಭುತವಾಗಿರುವಂಥದ್ದು. ಪಾಯಂ ಪಾಯಂ ಶ್ರುತಿ ಚುಲುಕಿತಂ ರಾಮನಾಮಾಮೃತಂ ಯಹ, ರಾಮನಾಮಾಮೃತ, ರಾಮ ಎನ್ನುವ ನಾಮಾಮೃತವನ್ನು ಹೋಗಿ ಅಲ್ಲಿ ಹಾಕಿ ಬರ್ತಾರಂತೆ. ಎಷ್ಟು ಅದ್ಭುತ! ಅವರಿಗೆ ರಾಮ ಮಂತ್ರದ ಮೇಲೆ ಇರುವಂತಹ ಒಂದು ನಿಷ್ಠೆ ಇದೆ ಅಲ್ವಾ ಆ ರುದ್ರದೇವರಿಗೆ. ಎಂಥ ನಿಷ್ಠೆ ಅಂತ ಹೇಳಿದ್ರೆ ಆ ನಿಷ್ಠೆ ಹೇಳಲಿಕ್ಕೆ ಸಾಧ್ಯ ಇಲ್ಲ, ಅಷ್ಟು ನಿಷ್ಠೆ ಇದೆ ಅಂತ ಅವರಿಗೆ ರಾಮ ಮಂತ್ರದ ಮೇಲೆ. ಆ ರೀತಿ ಬೀದಿ ಬೀದಿಯಲ್ಲಿ ಅಲ್ಕೊಂಡು ಹೋಗಿ ಯಾರಾದರೂ ಸತ್ರು ಸಾಕು, ಸಾಯ್ತಾ ಇದ್ದಾರೆ ಅನ್ನೋ ಕಾಲಕ್ಕೆ ಓಡ್ ಹೋಗಿ ಹೇಳ್ತಾರಂತೆ. ಆ ರಾಮ ಮಂತ್ರವನ್ನು ಒಳಗೆ ಅವರ ಕಿವಿಯಲ್ಲಿ ಉಪದೇಶ ಮಾಡಿ ಬರ್ತಾರೆ. ಎಷ್ಟು ಅವರು ರಾಮ ಮಂತ್ರ ಅಂದ್ರೆ ಎಷ್ಟು ಅಂತ ಹೇಳಿದ್ರೆ, ರಾಮ ಮಂತ್ರ ವಿಷ್ಣು ಸಹಸ್ರನಾಮ ಹೇಳಿದಷ್ಟು ಪುಣ್ಯ ಇದೆ ಅಂತ. ರಾಮ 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 ಅಂದ್ರೆ ಸಾಕು, ವಿಷ್ಣು ಸಹಸ್ರನಾಮ ಹೇಳಿದ ಪುಣ್ಯ ಅಂತ. ಯಾಕೆ ಅಂತ ಹೇಳಿದ್ರೆ, ಒಂದು ಕಡೆ ಹೇಳ್ತಾರೆ, ಪಾರ್ವತೀ ದೇವಿಯರು ಅವ್ರದ್ದೊಂದು ಸಂಕಲ್ಪ ಇದೆ ಅಂತ. ನಿತ್ಯ ಬೆಳಿಗ್ಗೆ ಎಲ್ಲ ಕೆಲಸ ಮುಗಿಸಿ ಊಟ ಮಾಡಬೇಕು ಅಂದ್ರೆ ಊಟಕ್ಕಿಂತ ಮೊದಲು ಒಂದು ಸರ್ತಿ ವಿಷ್ಣು ಸಹಸ್ರನಾಮ ಪಾರಾಯಣ ಅವ್ರದ್ದು. ಪಾರ್ವತೀ ದೇವಿಯರ ಸಂಕಲ್ಪ ಅದು. ಪಾರ್ವತೀ ದೇವಿಯರು ನಿತ್ಯ ವಿಷ್ಣು ಸಹಸ್ರನಾಮ ಹೇಳ್ತಾರಂತವ್ರು. ನಿತ್ಯ ವಿಷ್ಣು ಸಹಸ್ರನಾಮ ಹೇಳಿ ಆದ ನಂತರವೇನೆ ಅವ್ರು ಊಟ ಮಾಡೋದು, ಅಲ್ಲಿ ತನಕ ಊಟ ಮಾಡೋದಿಲ್ಲ ಅಂತವ್ರು. ಅದಕ್ಕೆ ಒಂದು ದಿವಸ ಏನಾಗಿತ್ತಂತೆ, ಧನುರ್ಮಾಸದ ಕಾಲದಲ್ಲಿ ಈ ರುದ್ರದೇವರನ್ನ ಮತ್ತು ಪಾರ್ವತೀ ದೇವಿಯರನ್ನ ದಂಪತಿ ಪೂಜೆಗೆ ಬರಬೇಕು, ಊಟಕ್ಕೆ ಬರಬೇಕು ಅಂತ ಯಾರೋ ಭಕ್ತರು ಕರೆದು ಬಿಟ್ಟಿದ್ರಂತೆ. ಯಾರೋ ಕರೆದಿದ್ರು, ಅವಸರ ಬೇರೆ, ಗಂಡಂದ್ರೆ ಅವಸರ ಮಾಡ್ತಿರ್ತಾರೆ, ಹೆಂಡಂದ್ರೆ ಬೇಗ ತಯಾರಾಗೋದಿಲ್ಲ, ಆಯ್ತಾ ಇಲ್ಲ ಆಯ್ತಾ ಇಲ್ಲ ಅಂತ ಸಾವಿರ ಸಲ ಕೇಳ್ತಿರ್ಬೇಕು. ಹಾಗೆ ರುದ್ರದೇವರು ಎಲ್ಲ ರೆಡಿಯಾಗಿ ನಿಂತು ಬಿಟ್ರು. ಪಾರ್ವತೀ ದೇವಿಯರು ಬೇಗ ಊಟಕ್ಕೆ ಹೋಗ್ಬೇಕು, ಬರ್ತೀಯ ಹೊರಡೋಣ ಅಂತ. ಪಾರ್ವತೀ ದೇವರು ಹೇಳಿದ್ರಂತೆ, ಎಲ್ಲ ಆಗಿದೆ, ಇನ್ನೊಂದು ವಿಷ್ಣು ಸಹಸ್ರನಾಮ ಒಂದು ಬಾಕಿ ಇದೆ ಅಂದ್ರಂತೆ. ಅದಕ್ಕೆ ಅಯ್ಯೋ ಇಲ್ಲ, ಟೈಮ್ ಇಲ್ಲ, ಅಯ್ಯೋ ಧನುರ್ಮಾಸ ಬೇರೆ, ಬೇಗ ಆಗಬೇಕು, ಊಟ ಗೀಟ ಎಲ್ಲ ಬೇಗ ಹೋಗಬೇಕಾಗ್ತದೆ, ಆಗೋದಿಲ್ಲ, ಬಂದ್ಬಿಡು ಬಂದ್ಬಿಡು ಅಂತಂದ್ರಂತೆ. ಅದಕ್ಕೆ ಪಾರ್ವತಿ ದೇವಿ, ಇಲ್ಲ, ನೀವು ಏನು ಮಾಡಿದ್ರು ನಾನು ಬರೋದಿಲ್ಲ, ನನ್ನ ಸಂಕಲ್ಪ ಇದು, ನಿತ್ಯ ನಾನು ವಿಷ್ಣು ಸಹಸ್ರನಾಮ ಪಾರಾಯಣ ಮಾಡದೇನೆ ಊಟ ಸ್ವೀಕಾರ ಮಾಡೋದಿಲ್ಲ ನಾನು ಅಂತ ಹೇಳಿದ್ರಂತೆ. ಅದಕ್ಕೆ ಅವರು ಹೇಳಿದ್ರಂತೆ, ಪಾರ್ವತಿ ಹಾಗಾದ್ರೆ ಒಂದು ಕೆಲಸ ಮಾಡು, ನೀನು ವಿಷ್ಣು ಸಹಸ್ರನಾಮ ಹೇಳಬೇಕಲ್ಲ, ಇವತ್ತೊಂದು ದಿವಸ ನಿನಗೆ ಉಪದೇಶ ಮಾಡ್ತೀನಂತೆ, ಒಂದು ಸರ್ತಿ 3 ಸರ್ತಿ ರಾಮ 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 ಅಂದ್ಬಿಡು ಸಾಕು ಅಂದ್ರು. ವಿಷ್ಣು ಸಹಸ್ರನಾಮ ಪಾರಾಯಣ ಮಾಡಿದ ಪುಣ್ಯ ಬಂತು ನಿನಗೆ ಅಂದ್ರಂತೆ. ರಾಮ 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 ಅಂತ ಹೇಳಿಬಿಡು ನೀನು ಅಂದ್ರಂತೆ. ಹಾಗೆ ಉಪದೇಶ ಮಾಡಿದ್ರಂತೆ. ಅದನ್ನೇ ಅವ್ರು ಹೇಳ್ತಾರೆ, ಶ್ರೀರಾಮ ರಾಮ ರಾಮೇತಿ ರಮೇ ರಾಮೇ ಮನೋರಮೆ ಸಹಸ್ರನಾಮ ತತ್ತುಲ್ಯಂ ರಾಮನಾಮ ವರಾನನೆ. ಎಂಥ ಮಾತು! ಶ್ರೀರಾಮ ರಾಮ ರಾಮ ರಾಮೇತಿ, ರಾಮ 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 ಅಂತ 3 ಸರ್ತಿ ಹೇಳು, ಅದು ಏನು ಗೊತ್ತಾ? ಸಹಸ್ರನಾಮ ತತ್ತುಲ್ಯಂ, ವಿಷ್ಣು ಸಹಸ್ರನಾಮ ಹೇಳಿದ ಪುಣ್ಯ ಅದಕ್ಕಿದೆ ಅಂತ ಹೇಳಿದ್ರು. ರಾಮ ಎನ್ನುವ ಮಂತ್ರವನ್ನು 3 ಸರ್ತಿ ಹೇಳಿದೆ ಅಂದ್ರೆ ಸಾಕು, ಅದಕ್ಕೇನೆ ವಿಷ್ಣು ಸಹಸ್ರನಾಮವನ್ನು ಹೇಳಿದಷ್ಟು ಪುಣ್ಯ ಎನ್ನುವಂಥದ್ದಿದೆ ಅಂತ. ಅಷ್ಟು ಪುಣ್ಯ ಬರ್ತದೆ, ಅದನ್ನು ಹೇಳಿ ಇವತ್ತು ಒಂದು ದಿವಸ ಮುಗಿಸ್ಬಿಡು ಅಂದ್ರಂತೆ. ಈ ರೀತಿ ವಿಷ್ಣು ಸಹಸ್ರನಾಮ ಪಾರಾಯಣದ ಪುಣ್ಯ ಅಂತ ಹೇಳಿದ್ರಂತ, ಅದಕ್ಕೆ ಅಷ್ಟು ಪುಣ್ಯ ಇದೆ ಅಂತ. ಹಾಗಾದ್ರೆ ಇಡೀ ದಿವಸ ಪೂರ್ತಿ ನಾವು ರಾಮ ರಾಮ ಅಂತಿದ್ರೆ ಎಷ್ಟು ಸರ್ತಿ ವಿಷ್ಣು ಸಹಸ್ರನಾಮ ಪಾರಾಯಣ ಆಗ್ತದೆ ಹೇಳ್ರಿ?
ಎಷ್ಟು ಪುಣ್ಯ ಇದೆ ಅದಕ್ಕೆ. ಅಂತಹದ್ದು ಅಷ್ಟು ಅದ್ಭುತವಾದ ನಾಮ ಅಂತ ಹೇಳ್ತಾರೆ. ಆ ನಾಮವನ್ನು ಅದರ ಬಗ್ಗೆ ಅಷ್ಟು ನಿಷ್ಠೆ ರುದ್ರದೇವರಿಗೆ ಅಂತ. ಅವರು ಅದು ಹೇಗೆ ಅನ್ನೋದಕ್ಕೆ ಲೆಕ್ಕ ಕೊಡ್ತಾರೆ, ಅದಕ್ಕೂ ಕೂಡ ಲೆಕ್ಕ ಇದೆ. ಮತ್ತೆ ಅದು ಏನು 3 ಸರ್ತಿ ರಾಮ ರಾಮ ಅಂತ ಹೇಳಿದ್ರೆ ಅದು ಯಾವ ರೀತಿ ಆಗತ್ತೆ? ಈ ಅಕ್ಷರಗಳೆಲ್ಲವೂ ಕೂಡ ಸೇರಿಸಿದಾಗ ಅದು 1000 ಆಗ್ತದಂಥದ್ದು. ಯಾವ ರೀತಿ ಅಂತ ಹೇಳಿದ್ರೆ, ರಾಮ ಅಂತ ಹೇಳ್ತೀವಲ್ಲ, ರಾಮ ಅಂತ ಹೇಳಬೇಕಾದ್ರೆ ಏನು ಯರಲವ ಅಂತ ಹೇಳಬೇಕಾದ್ರೆ ಅವರ್ಗೀಯ ವ್ಯಂಜನಾಕ್ಷರ ಅಂತ ಕರೀತಾರೆ. ಅವರ್ಗೀಯ ವ್ಯಂಜನಾಕ್ಷರದಲ್ಲಿ ರಾ ಅನ್ನುವ ಅಕ್ಷರ ಎರಡನೇ ಅಕ್ಷರ, ಆದ್ರಿಂದ 2 ಅನ್ನೋ ಸಂಖ್ಯೆ ತಗೊಳ್ಬೇಕಂತೆ, 2 ಅಂತ. ಮ ಅಂತಿದೆಯಲ್ಲ, ಪ ಪ ಬ ಭ ಮ ಅಂತ, ಅದು 5ನೇ ಅಕ್ಷರ, ಆದ್ರಿಂದ ಅದು 5 ಅನ್ನುವ ಸಂಖ್ಯೆ ತಗೊಳ್ಬೇಕಂತೆ. 2 5. ಅದನ್ನೇನ್ ಮಾಡಬೇಕು? ರಾಮ ಎಂಥವನು ಯಾರನ್ನ ಕೇಳಿದ್ರು ಹೇಳ್ತಾರೆ ಮಹಾಗುಣವಂತ ಅಂತ ಹೇಳ್ತಾರೆ. ಆದ್ರಿಂದ ಏನ್ ಮಾಡಬೇಕು? 2 5 ಅನ್ನೋ ಸಂಖ್ಯೆ ಸಿಕ್ಕರೆ ಅದನ್ನು ಗುಣಿಸ್ರಿ ಅಂತರು. ಅವನು ಗುಣವಂತ ಆದ್ರಿಂದ ಗುಣಿಸ್ಬೇಕು. ಅದಕ್ಕೆ ಗುಣಿಸಿದ್ರೆ ಏನಾಗತ್ತೆ? 2 × 5 ಅಂದ್ರೆ 10 ಅಂತ ಆಯ್ತು. 2 × 5 10, 10 ಆಯ್ತಲ್ಲ, ಅದನ್ನ ಹಾಗೆ ಇಟ್ಕೊಳ್ರಿ. ಇದು ಒಂದು ರಾಮ ಅನ್ನೋದಕ್ಕೆ. ಆಮೇಲೆ ಇನ್ನೊಂದು ಸರ್ತಿ ರಾಮ ಅಂತ ಹೇಳಬೇಕಲ್ಲ, 3 ಸರ್ತಿ ರಾಮ. ಎರಡನೇ ಬಾರಿ ರಾಮ ಅನ್ನಬೇಕಾದ್ರೂ ಕೂಡ ರಾ ಅಂದ್ರೆ 2, ಮ ಅಂದ್ರೆ 5, ಇಂಟು ಮಾಡ್ರಿ 10 ಅಂತ ಸಿಕ್ತು. 10 ಅಂತ ಆದ್ರೆ ಆ 10 ಹಾಗೆ ಇಟ್ಟುಕೊಳ್ರಿ. ಆ ಹಿಂದಿನ 10 ಇದೆಯಲ್ಲ, ಆ 10 ಈ 10 ಇಂಟು ಮಾಡ್ರಿ, ಮತ್ತೆ 10 10 100 ಅಂತ ಆಯ್ತು, 100 ಆಯ್ತು. ಆಮೇಲೆ ಮತ್ತೆ ಇನ್ನೊಂದು ಬಾರಿ ರಾಮ ಅಂತಿದೆ, 100. ಆ ರಾಮ ಅನ್ನೋದಕ್ಕೂ ಮತ್ತೆ ಏನ್ ಮಾಡಬೇಕು? 2 5, 2 5 ಇಂಟು ಮಾಡ್ರಿ 10 ಅಂತ ಆಯ್ತು. ಆಮೇಲೆ 100, ಆಮೇಲೆ 10 ಇದೆ, 100 × 10 ಅಂತ ಮಾಡ್ರಿ, ಎಷ್ಟಾಯ್ತು? 1000 ಅಂತ ಆಯ್ತು. ಸಹಸ್ರನಾಮ ತತ್ತುಲ್ಯಂ ರಾಮನಾಮ ವರಾನನೆ, ಇದೇ ಸಹಸ್ರನಾಮ ಅಂತ ಹೇಳಿದ್ದು. ಇದು ಸಹಸ್ರನಾಮಕ್ಕೆ ಸಮಾನವಾಗಿರುವಂತಹದ್ದು ಅಂತ, ಆ ನಾಮಕ್ಕೆ ಅಷ್ಟು ಶಕ್ತಿ ಇದೆ ಅಂತ ಮಹರುದ್ರದೇವರೇನೆ ಇಡೀ ಕಾಶಿಯಲ್ಲಿ ಓಡಾಡಿಕೊಂಡು ವೀಥ್ಯಾಂ ವೀತ್ಯಾಂ ಅಟತಿ ಜಟಿಲಃ ಕೋಪಿ ಕಾಶಿ ನಿವಾಸಿ, ಈ ಕಾಶಿ ನಿವಾಸಿಗಳಾದಂಥ ಮಹರುದ್ರದೇವರು ಈ ಕೆಲಸವನ್ನು ಮಾಡ್ತಾ ಹೋಗ್ತಿರ್ತಾರೆ. ಯಾವ ರೀತಿ ಅವರು ಮತ್ತನಂದದಿ ಅಂತ ಹುಚ್ಚು ಹಿಡಿದಂತೆ ಓಡಾಡ್ತಿರ್ತಾರಂತವ್ರು. ಯಾರ್ಯಾರು ಸಿಗ್ತಾರೆ ಅವರಿಗೆಲ್ಲ ರಾಮ ಮಂತ್ರ ಹೇಳ್ತೀನಿ ಬರ್ರಿ ಅಂತ ಅವರಿಗೆಲ್ಲರಿಗೂ ಕೂಡ ರಾಮ ಮಂತ್ರವನ್ನು ಉಪದೇಶ ಮಾಡ್ತಿರ್ತಾರಂತೆ ರುದ್ರದೇವರು. ಅಷ್ಟು ರಾಮ ಮಂತ್ರ ಅನ್ನುವಂಥದ್ದು ಬ್ರಹ್ಮ ತತ್ತಾರಕಾಖ್ಯಂ, ರಾಮನಾಮ ತಾರಕ ಮಂತ್ರ ಇದು ಅಂತ ಅದನ್ನು ತಾರಕ ಮಂತ್ರದಂತೆ ಜಪ ಮಾಡ್ತಿರ್ತಾರಂತೆ. ಅದು ರುದ್ರದೇವರ ವೈಶಿಷ್ಟ್ಯ. ಅವರು ಹೇಗೆ ಮತ್ತನಂದದಿ ತಿರುಗುತ್ತಾ ಇರ್ತಾರೋ ಹಾಗೆ ಪರಮಾತ್ಮನು ಕೂಡ ಮತ್ತನಂದದಿ ಮರ್ತ್ಯದಳು ಮರ್ತ್ಯರ ಒಳ ಹೊರ ಗೆತ್ತ ನೋಡಲು ಸುತ್ತಲಿಪ್ಪನು. ಒಳಗೆ ಇರ್ತಾನೆ, ಹೊರಗಿರ್ತಾನೆ, ಎಲ್ಲೆಲ್ಲಿ ಅಂತ ಹೇಳಿದ್ರೆ ಎಲ್ಲಿ ಹೋದ್ರೂ ಅಲ್ಲಿ ಇರ್ತಾನಂತೆ. ಮತ್ತನಂದದಿ ಪರಮಾತ್ಮ ಹುಚ್ಚರಂತೆ ಭಕ್ತರಿಗೋಸ್ಕರವಾಗಿ ಒಳಗೆ ಹೊರಗೆ ಕೆಳಗೆ ಮೇಲೆ ಎಲ್ಲಿ ನೋಡಿದ್ರೆ ಅಲ್ಲಿ ಇರ್ತಾರೆ. ಯಾಕೆ? ನನ್ನ ಭಕ್ತ, ಇವನ ರಕ್ಷಣೆ ಮಾಡಬೇಕು ಅಂತ ಯಾವಾಗಲೂ ಅವರ ಜೊತೆಗಿರ್ತಾನಂತೆ. ಸುತ್ತಲಿಪ್ಪನು.
ಅತ್ಯಧಿಕ ಸಂತೃಪ್ತ ತ್ರಿಜಗದ್ವ್ಯಾಪ್ತ ಪರಮಾಪ್ತ. ಇವನಿಗೆ ಒಂದೇ ಮಾತಲ್ಲಿ ಹೇಳಬೇಕು ಅಂದ್ರೆ ಎಲ್ಲಿ ಇವನ ವ್ಯಾಪ್ತಿ ಅನ್ನುವಂತಹದ್ದಿದೆ? ತ್ರಿಜಗದ್ವ್ಯಾಪ್ತ, ತ್ರಿಜಗತ್, ಈ ಮೂರು ಲೋಕಗಳಲ್ಲೂ ಕೂಡ ಅವನ ವ್ಯಾಪ್ತಿ ಅನ್ನುವಂತಹದ್ದಿದೆ. ಮೂರು ಲೋಕ ಅಂದ್ರೆ ಎಲ್ಲ ಹಿಡೀ ಸೇರಿತು ಬ್ರಹ್ಮಾಂಡ ಅಂತ ಅರ್ಥ. ಈ ಇಡೀ ಬ್ರಹ್ಮಾಂಡದ ಒಳಗಾಗಬೇಕಾದ್ರೆ ಪರಮಾತ್ಮನ ವ್ಯಾಪ್ತಿ ಅನ್ನುವಂತಹದ್ದಿದೆ. ಆದ್ರಿಂದ ಇವನ ವ್ಯಾಪ್ತಿಯನ್ನ ಇಷ್ಟು ಅಷ್ಟು ಅಂತ ಅಡಿಲಿಕ್ಕೆ ಸಾಧ್ಯ ಇಲ್ಲ. ಇಷ್ಟು ವ್ಯಾಪ್ತನಾಗಿದ್ರೂ ಕೂಡ ಎಲ್ಲರಿಗೂ ಏನಾಗಿದ್ದಾನೆ? ಪರಮಾಪ್ತನಾಗಿದ್ದಾನೆ ಪರಮಾತ್ಮ. ಬೇರೆ ನಾವು ಎಷ್ಟೋ ಸರ್ತಿ ನಮ್ಮ ಗಂಡನ್ನೇ ನಾವು ನಂಬ್ತಿರಲ್ಲ, ಇನ್ಯಾರು ನಮ್ಮ ಹೆಂಡತಿನ ನಾವು ನಂಬಿರಲ್ಲ, ಆದ್ರೆ ದೇವರನ್ನು ನಂಬಿರ್ತೀವಂತೆ, ದೇವರನ್ನು ನಂಬಿರ್ತೀವಿ. ಕೆಲವೊಮ್ಮೆ ನಾವೇನೋ ಮಾಡಬೇಕಾದ್ರೆ ಹೆಂಡತಿ ನನಗೆ ಮೋಸ ಮಾಡ್ಬೋದು ಅಂತ ಅನ್ಕೊಳ್ತೀವಿ, ಮಕ್ಕಳು ಮೋಸ ಮಾಡ್ಬೋದು ಅಂತ ಅನ್ಕೊಳ್ತೀವಿ. ಆದ್ರೆ ದೇವರೇ ಅವರು ಮೋಸ ಮಾಡದೇ ಇರುವಂತೆ ನೀನು ನೋಡ್ಕೋ ಅಂತ ಅವನ್ನ ಕೇಳ್ಕೊತೀವಿ. ಈ ರೀತಿ ಅಂದ್ರೆ ಹೆಂಡತಿ ಮೇಲೆ ಗಂಡನ ಮೇಲಿನಿಗಿಂತಲೂ ಕೂಡ ನಂಬಿಕೆ ಹೆಚ್ಚು ಯಾರಲ್ಲಿ ಅಂದ್ರೆ ದೇವರಲ್ಲಿ. ಆದ್ರಿಂದ ಅವನೆಂಥವನು ಅಂದ್ರೆ ಪರಮಾಪ್ತ, ಪರಮಾತ್ಮ. ನಮಗೆ ಇಂಥ ಆಪ್ತ ಮತ್ಯಾರೂ ಇರ್ಲಿಕ್ಕೆ ಸಾಧ್ಯ ಇಲ್ಲ. ಅಂಥ ಆಪ್ತನಾಗಿ ಪರಮಾತ್ಮ ಇರ್ತಾನಂತೆ ಜೊತೆಗೆ, ಯಾವಾಗಲೂ ಕೂಡ ಅವನೇ ಇರುವಂತಹ. ಆದ್ರಿಂದ ಭಗವಂತನ ನಾಮಸ್ಮರಣೆ ಎನ್ನುವಂತಹದ್ದನ್ನು ಬಿಡಬಾರದು ಒಂದು ಕ್ಷಣವೂ ಕೂಡ. ರಾಮ ಮಂತ್ರವನ್ನು ಹೇಗೆ ಅವ್ರು ಹೇಳ್ತಿರ್ತಾರೆ ರುದ್ರದೇವರು, ಹಾಗೆ ಒಂದು ಕ್ಷಣವೂ ಬಿಡದೇನೆ ಅವನ ನಾಮಸ್ಮರಣೆ, ನಿರಂತರ ನಾಮಸ್ಮರಣೆ. ಯಾಕೆ? ನಮಗೆ ಬೇರೆ ಯಾವುದು ಬರುವುದಿಲ್ಲ ಜೊತೆಗೆ. ನಮ್ಮ ಪರಮಾಪ್ತನಾಗಿ ನಮ್ಮ ಜೊತೆಗೆ ಬರುವವನು ಅಂದ್ರೆ ಪರಮಾತ್ಮ ಮಾತ್ರ ಬರ್ತಾನೆ, ಅವನ ನಾಮಸ್ಮರಣೆ ಮಾತ್ರ ಬರ್ತದಂತೆ ಜೊತೆಗೆ. ನಾವು ಹೋಗಬೇಕು ಅಂತ ನಿಂತರೆ ಯಮದೇವರು ಬಂದು ಕರಿತಿರ್ತಾರೆ ನಮ್ಮನ್ನು. ಆಯ್ತು ಮುಗೀತು ಬಾಪ, ನೀನು ಸ್ಟೇಷನ್ ಬಂತು ಇನ್ನು ಇಳಿದು ಬಿಡು ಅಂತ ಹೇಳ್ತಿರ್ತಾರೆ. ಈ ದೇಹ ಅನ್ನೋದು ಒಂದು ಪಟ್ಟಣ ಇದ್ದಂತೆ. ಈ ಪಟ್ಟಣದಿಂದಾಗಿ ಯಮದೇವರು ಬಂದು ಒಂದ್ಸರ್ತಿ ಬಾರಪ್ಪ ಹೊರಗೆ ಅಂತ ಕರೆದ್ರೆ ನಾವು ಹೋಗ್ಬೇಕು. ಕಂಡಕ್ಟರ್ ಬಂತು ನಿನ್ನ ಸ್ಟೇಷನ್ ಇಳಿ ಅಂತಂದ್ರೆ ಇಲ್ಲ ನಾ ಇಲ್ಲೇ ಕುತ್ಕೊಳ್ತೀನಿ ಅಂತಂದ್ರೆ ಯಾರು ಕೇಳ್ತಾರೆ? ಒದ್ದು ಓಡಿಸ್ತಾರೆ ಅಷ್ಟೇ. ಹಾಗೆ ಅವು ಈ ಎಳೆದು ಹಾಕಿಬಿಡ್ತಾರಂತೆ. ಎಳೆದು ಹಾಕಿದ ನಂತರ ಇದು ಬಿದ್ದು ಹೋಗ್ತದಲ್ಲ ದೇಹ, ಏನ್ ಮಾಡ್ತೀರಾ ಆಮೇಲೆ ತಗೊಂಡು ಮನೇಲಿ ಇಟ್ಕೊಳ್ಳಿಕ್ಕೆ ಆಗ್ತದ? ಎಷ್ಟೊತ್ತು ಇಟ್ಕೊಳ್ತೀವಿ? ಸುತ್ತಲೇ ಕುಳ್ಳಿದ್ದ ಮಿತ್ರ ಬಾಂಧವರೆಲ್ಲ ಹೊತ್ತಾಯ್ತು ಹೊರಗೆ ಹಾಕೆನುವರೋ, ಹಿತ್ತಲ ಕಸಕ್ಕಿಂತ ಅತ್ತತ್ತ ಈ ದೇಹ ಹೊತ್ತುಕೊಂಡೊಯ್ದು ಅಗ್ನಿಯೋಳು ಬಿಸುಟುವರೋ. ಯಾರು ಬರ್ತಾರೆ ಹೇಳಿ ಜೊತೆಗೆ? ಎಷ್ಟೊತ್ತಿಟ್ಟುಕೊಳ್ತೀರ ಮನೆಯಲ್ಲಿ? ಸಾಕು ಸಾಕಿನ ಕಳಸ್ರಿ ಕಳಸ್ರಿ ಅಂತ ಹೇಳ್ಬಿಡ್ತಾರಷ್ಟೇ, ಒಳಗಿರೋ ತನಕ ಮಾತ್ರ. ಆದ್ರಿಂದ ಇರುವಷ್ಟು ಕಾಲದಲ್ಲೂ ಕೂಡ ರುದ್ರದೇವರು ಹೇಳಿದಂಥ ಮಾತು, ರಾಮ ಮಂತ್ರವನ್ನ ಜಪ ಮಾಡಿಕೊಂಡಿರಿ, ಆ ಭಗವಂತನ ವ್ಯಾಪ್ತಿಯನ್ನು ಚಿಂತನೆ ಮಾಡಿಕೊಂಡಿರಿ. ಯಾಕೆ ಅಂದ್ರೆ ನಾವು ಹೋದ ನಂತರ ಎಲ್ಲರೂ ಕೂಡ ಎಲ್ಲೆಲ್ಲಿ ತನಕ ನಾವು ಹಣ ಸಂಪಾದನೆ ಅಂತ ಮಾಡಿರ್ತೇವೆ, ಬೇಕಾದಷ್ಟು ದುಡ್ಡಿಟ್ಟುಕೊಂಡಿರ್ತೇವೆ, ದುಡ್ಡಿಟ್ಟುಕೊಂಡು ನಿತ್ಯ ನೋಡ್ತಿರ್ತೀವಿ. ಗಾಡ್ರೇಜಲ್ಲಿ ಏನ್ ನೋಟ್ ತೆಗೆದಿದ್ದೇ ತೆಗೆದಿದ್ದು ತೆಗೆದಿದ್ದೆ ಎಣಸೋದು ಮಾಡೋದು ಇಡೋದು, ಎಣಸೋದು ಇಡೋದು, ಹಾಗೆ ಅದನ್ನು ನೋಡಿ ನೋಡಿ ಸಂತೋಷ ಪಡ್ತಿರ್ತೀವಿ. ನಮ್ಮ ಜೀವ ಹೋಯ್ತು ಅಂದ್ರೆ ಆ ನೋಟ್ ಎಲ್ಲಿ ತನಕ ಬರ್ತದೆ? ಇದ್ದಲ್ಲೇ ಇರ್ತದಂತದ್ದು, ಇದ್ದಲ್ಲೇ ಇರ್ತದೆ. ಇನ್ನು ಅಷ್ಟೇ ಅಲ್ಲ, ಹೆಂಡತಿ ಅವಳೆಲ್ಲಿ ತನಕ ಅಂದ್ರೆ ದ್ವಾರ ಅಂತೆ, ದ್ವಾರ ಮನೆ ಬಾಗಿಲ ತನಕ, ಗೇಟಿನ ತನಕ ಬರ್ತಾಳಂತೆ. ಅಯ್ಯೋ ಅಯ್ಯೋ ಅಂತ ಅಂದ್ಕೊಂಡು ನಿಲ್ತಾಳೆ. ಆಮೇಲೆ ಬಾಂಧವ ಸ್ಮಶಾನಾಂತೇಹಿ ಬಾಂಧವಾಹ ಪುತ್ರ ಬಾಂಧವಾಹ ಅಂತ. ಸ್ಮಶಾನದ ತನಕಲೂ ಕೂಡ ಪುತ್ರರು ಬರ್ತಾರೆ, ಬಂಧು ಬಾಂಧವರು ಬರ್ತಾರೆ. ಆಮೇಲೆ ಅಲ್ಲಿಂದ ನಾವು ಹೋಗ್ತೀವಲ್ಲ, ಮುಂದಿನ ಪ್ರಯಾಣ ಇದೆಯಲ್ಲ, ಯಾರು ಬರ್ತಾರೆ ಅಲ್ಲಿ? ಯಾರು ಬರಲ್ಲ. ಮತ್ತೆ ಯಾವ್ದು ಬರುತ್ತೆ ನಮ್ಮ ಜೊತೆಗೆ? ನಾರಾಯಣನ ನಾಮ ನೆರೆ ಬಾಹೋದಲ್ಲದೆ ಯಾರೂ ಸಂಗಡ ಬಾಹೋದಿಲ್ಲ. ಯಾರೂ ಬರುವುದಿಲ್ಲ ಜೊತೆಗೆ. ನಾರಾಯಣ ಎನ್ನುವ ನಾಮಸ್ಮರಣೆಯನ್ನು ಮಾಡಿರುತ್ತೇರಿ, ಪರಮಾತ್ಮನ ನಾಮಸ್ಮರಣೆ ಅದೇ ನಮ್ಮ ಜೊತೆಗೆ ಬರ್ತದಂತೆ. ಆದ್ರಿಂದ ಭಗವಂತನ ವ್ಯಾಪ್ತಿ ಎನ್ನುವಂತಹದ್ದು ಎಲ್ಲೆಡೆಯಲ್ಲೂ ಕೂಡ ಇದೆ ಅಂತ ತಿಳಿದು ಕ್ಷಣ ಕ್ಷಣದಲ್ಲೂ ಕೂಡ ಪರಮಾತ್ಮನ ಧ್ಯಾನವನ್ನು ಮಾಡಿ ಅಂತ ಈ ರೀತಿ ಮತ್ತನಂದದಿ ಮರ್ತ್ಯರ ಒಳ ಹೊರಗೆತ್ತ ನೋಡಲು ಸುತ್ತಲಿಪ್ಪನು, ಎಲ್ಲ ಕಡೆ ಇದ್ದಾನೆ ಅಂತ ತಿಳಿದುಕೊಂಡು ಅತ್ಯಧಿಕ ಸಂತೃಪ್ತ ತ್ರಿಜಗದ್ವ್ಯಾಪ್ತ ಪರಮಾಪ್ತ, ನಮಗೆ ಪರಮಾಪ್ತನಾದಂಥ ಪರಮಾತ್ಮನಿವನು ಅಂತ ಅನುಸಂಧಾನವನ್ನು ಮಾಡಿಕೊಂಡು ಅವನ ಧ್ಯಾನವನ್ನು ಮಾಡಿ ಅಂತ ಈ ರೀತಿಯಲ್ಲಿ ಅವನ ವ್ಯಾಪ್ತಿ ಚಿಂತನೆಯನ್ನು ಮಾಡಿ ಅಂತ ಹೇಳಿದ್ದಾರೆ. ಇನ್ನು ಮುಂದೆ ಇನ್ನೊಂದಷ್ಟು ಹೇಳಿದ್ದಾರೆ ವ್ಯಾಪ್ತಿಯನ್ನು ಪರಮಾತ್ಮನದ್ದು, ಅದು ಮತ್ತೆ ನಾಳೆ ದಿವಸ ಸೇರಿದಾಗ ನೋಡೋಣ ಅಂತ ಹೇಳ್ತಾ ನಾಳೆ ಉಪನ್ಯಾಸ ಮಂಗಳ, ನಾಳೆ ದಿವಸ ನಾಳೆ ಮತ್ತೆ ನೋಡೋಣ ಅಂತ ಹೇಳಿ ಕೃಷ್ಣ ಅರ್ಪಣ.